ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಅಮ್ಮ ಪೂರ್ಣಿಮಾ ಯಾರದೇ ಫೋನು ಅಂತಾರೆ. ಯಾರ್ದು ಇಲ್ಲ ಅಮ್ಮ, ತುಂಬ ನೋವಾಗ್ತಿದ್ಯಮ್ಮ ಅಂತಾಳೆ ಭಾರ್ಗವಿ. ಇರಲಿ ಬಿಡು, ವಯಸ್ಸಾಗಿದೆ ಅಂತಾನೂ ನೋಡಿದೆ ಚೆನ್ನಾಗಿ ಹೊಡೆದ್ಬಿಟ್ರು ಭಾರ್ಗವಿ ಅಂತಾರೆ ಪೂರ್ಣಿಮಾ. ಮನುಷ್ಯರೇ ಅಲ್ಲ ಕೂಸೆಯವರು, ರಾಕ್ಷಸರು ಅಂತಾರೆ ಭಾರ್ಗವಿ ಅತ್ತೆ ಕಲ್ಪನಾ. ಕಾರಣ ಇಲ್ಲದೆ ಮನೆಗೆ ನುಗ್ಗಿ ಪಾತ್ರೆ ಪದಾರ್ಥ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ ಕಣೆ, ಬಡವ್ರ ಮನೆ ಕಷ್ಟ ಅವರಿಗೇನು ಗೊತ್ತಾಗತ್ತೆ ಹೇಳು ಅಂತಾರೆ ಪೂರ್ಣಿಮಾ. ಅವ್ರು ನಮ್ಮ ಕೈ ಸಿಕ್ಕಿದ್ರೆ ಖಂಡಿತ ಬಿಡಲ್ಲ ಭಾರ್ಗವಿ ಅಂತಾರೆ ಹುಡುಗರು. ಸಾಕು ಸುಮ್ಮನಿರೋ, ಈಗ ಆಗಿರೋದು ಸಾಲದ ಅಂತಾರೆ ಪೂರ್ಣಿಮಾ. ಛೇ, ನನ್ನ ಹಠದಿಂದ ಮನೆಯವರಿಗೆ ತೊಂದರೆ ಮಾಡಿಬಿಟ್ನಾ, ನನ್ನಿಂದಾಗಿ ಇವರೆಲ್ಲ ಇಷ್ಟು ಕಷ್ಟಪಡ್ತಿದ್ದಾರಾ? ಅಮ್ಮ ಅವತ್ತೇ ಹೇಳಿದ್ಲು ಊರಿಗೆ ಉಪಕಾರ ಮಾಡೋಕೆ ಹೋಗಿ ಮನೆಗೆ ಮಾರಿ ಆಗಬೇಡ ಅಂತ. ನನಗೆ ಮನೆಯವರನ್ನು ಸೇಫಾಗಿ ನೋಡ್ಕೊಳ್ಳೋಕ್ಕೂ ಆಗದೆ ಹೋಯ್ತಲ್ಲ ಅಂತ ಭಾರ್ಗವಿ ಯೋಚನೆ ಮಾಡಿ ಅಪ್ಪನ್ನೇ ನೋಡ್ತಾಳೆ. ನಂತರ ಬೆಳಿಗ್ಗೆ ಭಾರ್ಗವಿ, ಅಮ್ಮ ನಾನು ಕೋರ್ಟ್ಗೆ ಹೋಗಿ ಬರ್ತೀನಿ, ಬರುವಾಗ ದುಡ್ಡು ಹೊಂದ್ಸ್ಕೊಂಡು ಔಷಧಿನೂ ತಂದ್ಕೊಡ್ತೀನಮ್ಮ ಸರಿನಾ ಅಂತ ಹೊರಗೆ ಬರುವಾಗ ಸಂಧ್ಯೆನಮ್ಮ ತಪ್ಪಾಯ್ತವ್ವ, ನಮ್ಮಿಂದ ನೀನೆಲ್ಲ ಕಷ್ಟಪಡೋ ಹಾಗಾಯಿತು ಅಂತಾರೆ. ಅಯ್ಯೋ ಅಮ್ಮ ಹಾಗೇನಿಲ್ಲಮ್ಮ, ನಾವು ಸರಿಯಾದ ದಾರೀಲಿ ಹೋಗಬೇಕಾದ್ರೆ ನಮ್ಮನ್ನು ತಡೆಯೋಕೆ ಇಂಥ ವಿಷ ಸರ್ಪಗಳು ಅಡ್ಡಗಾಲಾಗ್ತವೆ, ಅದನ್ನೆಲ್ಲ ಮೆಟ್ಟಿ ನಿಂತು ಮುಂದುವರಿಬೇಕು ಅಷ್ಟೇ. ನೋಡಿ ಅಮ್ಮ, ನೀವು ರೆಸ್ಟ್ ಮಾಡಿ, ನಿಮಗೆ ಜ್ವರ ಬೇರೆ ಬಂದಿದೆ ಅಮ್ಮ, ಇವರಿಗೆ ಜ್ವರದ ಮಾತ್ರೆ ಕೊಟ್ಬಿಡಿ, ನೀವು ಮಾತ್ರೆ ತಗೊಳ್ಳಿ ಅಮ್ಮ, ಬರ್ತೀನಮ್ಮ ಅಂತ ಭಾರ್ಗವಿ ಹೋಗ್ತಾಳೆ. ದುರ್ಭಿಕ್ಷದಲ್ಲಿ ಅಧಿಕ ಮಾಸ ಅಂತಾರಲ್ಲ, ಹಾಗಾಯಿತು ನಮ್ಮ ಕತೆ. ಮಾಡದೇ ಇರೋ ತಪ್ಪಿಗೆ ನಮ್ಮ ಭಾರ್ಗವಿ ಶಿಕ್ಷೆ ಅನುಭವಿಸ್ತಿದ್ದಾಳೆ. ಏನು ಹಣೆ ಬರಹ ಪಡ್ಕೊಂಡು ಬಂದಿದ್ಯೋ ಏನೋ ಈ ಹುಡುಗಿ ಅಂತಾರೆ ಪೂರ್ಣಿಮಾ. ನಿನ್ನ ಮಗಳೇ ಬರ್ಕೊಂಡು ಬಂದಿರೋ ಹಣೆ ಬರಹ ಪೂರ್ಣಿ ಇದು ಅಂತಾರೆ ಅಪ್ಪ. ಏನ್ರಿ ಹೀಗೆ ಹೇಳ್ತಿದ್ದೀರಾ ನೀವು ಅಂತಾರೆ ಪೂರ್ಣಿಮಾ. ಜೆಪಿ ಜೊತೆ ಹೊಡೆದಾಡಬೇಡ ಅಂತ ಹೇಳಿದೆ ನಾನು ಅವತ್ತು, ನನ್ನ ಮಾತು ಕೇಳಿದಿದ್ರೆ ನಮಗೆ ಈ ಗತಿ ಬರ್ತಿರ್ಲಿಲ್ಲ ಅಂತಾರೆ ಅಪ್ಪ. ಅವರು ಇದನ್ನೆಲ್ಲ ಮಾಡಿಸಿದ್ದಾರೆ ಅಂತ ನೀವು ಹೇಗೆ ಹೇಳ್ತಿದ್ದೀರಾ? ಅವರು ಒಬ್ಬ ಲಾಯರ್ ಅಲ್ವಾ, ಇಷ್ಟು ಕೀಳು ಮಟ್ಟಕ್ಕೆ ಇಳಿಯೋಕೆ ಸಾಧ್ಯನಾ ಅಂತಾರೆ ಪೂರ್ಣಿಮಾ. ನಿನಗೆ ಗೊತ್ತಿಲ್ಲ, ಜೆಪಿ ತುಂಬ ಕೆಟ್ಟ ಮನುಷ್ಯ, ಅವನಿಂದಾಗಿ ಎಷ್ಟೋ ಸಂಸಾರಗಳು ಬೀದಿಗೆ ಬಂದಿವೆ ಅಂತಾರೆ ಕಲ್ಪನಾ. ಇದೇನು ಕಲ್ಪನಾ, ನಿನಗೆ ಜೆಪಿ ಚೆನ್ನಾಗಿ ಗೊತ್ತಿರೋ ಹಾಗೆ ಮಾತಾಡ್ತಿದ್ಯಲ್ಲ, ನಿನಗೆ ಗೊತ್ತಾ ಅವರು ಅಂತಾರೆ ಪೂರ್ಣಿಮಾ. ಚೆನ್ನಾಗಿ ಗೊತ್ತು ಅವಳಿಗೆ. ನಾನು ಕೆಲಸ ಬಿಟ್ಟು ಮನೇಲಿ ಕೂತ್ಕೊಂಡಿರೋದಕ್ಕೂ ಈ ಕಲ್ಪನಾ ಇಡೀ ಕುಟುಂಬ ಕಳ್ಕೊಂಡು ಒಂಟಿಯಾಗಿ ಮನೇಲಿರೋದಕ್ಕೂ ಆ ಜೆಪಿನೇ ಕಾರಣ ಅಂತಾರೆ ಭಾರ್ಗವಿ ಅಪ್ಪ. ಏನಂದ್ರಿ ನೀವು ಈ ಸ್ಥಿತಿಗೆ ಅಂತಾರೆ ಪೂರ್ಣಿಮಾ. ಹೌದು ಪೂರ್ಣಿ, ಅವತ್ತು ಕೋರ್ಟಿಗೆ ಹೋಗಿ ಬಂದವನು ಕೋಟನ್ನು ಎತ್ತಿಟ್ಟು ಇನ್ನು ಮುಂದೆ ನಾನು ಕೋರ್ಟಿಗೆ ಹೋಗಲ್ಲ ಅಂತಂದೆ, ನೆನಪಿದ್ಯಾ? ಈ ಕಲ್ಪನಾ ನನ್ನ ತಂಗಿ ಥರ ನನ್ನ ಮನೇಲಿರ್ತಾಳೆ, ಹಿಂದೆ ಮುಂದೆ ಪ್ರಶ್ನೆ ಮಾಡಬಾರ್ದು ಅಂತ ನಿನ್ನ ಹತ್ರ ಭಾಷೆ ತಗೊಂಡೆ. ನೀನು ಒಳ್ಳೆ ಮನಸ್ಸಿನಿಂದ ಭಾಷೆ ಕೊಟ್ಟೆ ಪೂರ್ಣಿ, ಆದರೆ ಅವತ್ತು ನಾನು ಯಾಕೆ ಹಾಗಂದೆ, ಕಲ್ಪನಾ ಯಾಕೆ ನಮ್ಮ ಮನೆಗೆ ಬಂದಳು, ಅದ್ರ ಹಿಂದೆ ಏನೇನು ನಡೀತು, ಈ ವಿಷಯ ಯಾರಿಗೂ ಹೇಳಲಿಲ್ಲ ಅಂತಾರೆ ಭಾರ್ಗವಿ ಅಪ್ಪ. ಈಚೆ ಅರ್ಜುನ್ ಕೂತ್ಕೊಂಡು ಯೋಚನೆ ಮಾಡುವಾಗ ಬೃಂದ ಬಂದು, ಅರ್ಜುನ್ ಯಾಕೆ ಒಬ್ಬನೇ ಕೂತಿದ್ಯಾ? ಮಾವನ ಮಾತು ಕೇಳಿ ಬೇಜಾರಾಯ್ತಾ? ನಿನ್ನ ಫೀಲಿಂಗ್ಸ್ಗೆ ಒಂಚೂರು ಬೆಲೆನೇ ಇಲ್ಲ ಅನ್ನೋ ಥರ ಅವ್ರು ಮಾತಾಡಿದ್ದು ಕೇಳಿ ನನಗೆ ತುಂಬ ಬೇಜಾರಾಯಿತು ಅರ್ಜುನ್ ಅಂತಾಳೆ.
ಡ್ಯಾಡ್ ಮಾತನ್ನು ಮೀರೋ ಹಾಗೂ ಇಲ್ಲ. ಹಾಗಂತ ಇಷ್ಟ ಇಲ್ಲದೆ ಇರೋಳ ಜೊತೆ ಲೈಫ್ ಲಾಂಗ್ ಇರೋಕ್ಕೂ ಆಗಲ್ಲ. ಅದೇನೋ ಅಂತಾರಲ್ಲ ಅತ್ತಿಗೆ, ಅಡ್ಕತ್ರಿಲಿ ಸಿಕ್ಕಾಕೊಳ್ಳೋದು ಅಂತ, ಹಾಗಾಗಿದೆ ನನ್ನ ಲೈಫ್ ಅಂತಾನೆ ಅರ್ಜುನ್. ಆದರೂ ಮಾವ ನಿನ್ನ ಅಭಿಪ್ರಾಯನ ಕೇಳಬೇಕಾಗಿತ್ತು ಅರ್ಜುನ್ ಅಂತಾಳೆ ಬೃಂದ. ಇದರಲ್ಲಿ ಡ್ಯಾಡ್ ತಪ್ಪಿಲ್ಲ, ಆ ಶಕ್ತಿ ಪ್ರಸಾದ್ ಡ್ಯಾಡ್ ತಲೆನ ಕೆಡಿಸಿರೋದು. ಈ ಕಡೆ ನಮ್ಮ ಪ್ರೀತಿ ವಿಷಯನ ನಮ್ಮ ಹುಡುಗಿಗೂ ಹೇಳೋಕ್ಕಾಗದೆ, ಡ್ಯಾಡ್ ಮುಂದೆ ಇರೋ ವಿಷಯನೂ ಹೇಳೋಕ್ಕಾಗದೆ ಒದ್ದಾಡ್ತಿದ್ದೀನಿ ಅಂತಾನೆ ಅರ್ಜುನ್. ನೀನು ನಿನ್ನ ಅಪ್ಪನ ಮಗ ಅಂತ ಗೊತ್ತು ಕಣೋ, ಒಂದು ಮಾತಲ್ಲೂ ಅವರನ್ನು ಬಿಟ್ಕೊಡಲ್ಲ ಅಲ್ವಾ? ಹೀಗೆ ಹೇಳಿದರೆ ಕೇಳೋನಲ್ಲ ನೀನು, ನಿನ್ನ ರೂಟಲ್ಲೇ ಬಂದು ಕೊಡ್ತೀನಿ ತಡಿ ಅಂತ ಬೃಂದ ಯೋಚನೆ ಮಾಡಿ ಅರ್ಜುನ್ ಮಾವಂಗೂ ಹೇಳ್ದೆ ನಿನ್ನ ಹುಡುಗಿಗೂ ಹೇಳ್ದೆ ಮದುವೆ ನಿಲ್ಲಿಸ್ಬಿಟ್ರೆ ಹೇಗೆ ಅಂತಾಳೆ ಬೃಂದ. ಅದು ಹೇಗಾಗುತ್ತೆ ಅತ್ತಿಗೆ ಅಂತಾನೆ ಅರ್ಜುನ್. ಎಲ್ಲನೂ ಆಗುತ್ತೆ ಅರ್ಜುನ್, ಈ ಸಿಚುವೇಶನಲ್ಲಿ ಒಬ್ಬರು ನಿನಗೆ ಹೆಲ್ಪ್ ಮಾಡ್ಬೋದು ಅಂತಾಳೆ ಬೃಂದ. ಯಾರು ಅಂತಾನೆ ಅರ್ಜುನ್. ವಂದನಾ. ನೀನು ಹೋಗಿ ವಂದನಾ ಹತ್ರ ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ, ನಾನು ಬೇರೆ ಒಬ್ಬರನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿಬಿಡು, ಸಿಂಪಲ್ ಅಂತಾಳೆ ಬೃಂದ. ಅತ್ತಿಗೆ ಅವಳು ನನ್ನನ್ನೇ ಮದುವೆ ಆಗೋದು ಅಂತ ತುದಿಗಾಲಲ್ಲಿ ನಿಂತಿದ್ದಾಳೆ. ಎಂಗೇಜ್ಮೆಂಟು, ಶಾಪಿಂಗ್, ಮದುವೆ ಶಾಪಿಂಗ್ ಅಂತ ಏನೇನೋ ಮಾತಾಡ್ತಿರ್ತಾಳೆ. ಅವಳು ಒಪ್ಕೋತಾಳೆ ಅಂತನಾ ಅಂತಾನೆ ಅರ್ಜುನ್. ಅವಳು ನಿಜವಾಗ್ಲೂ ನಿನ್ನ ಇಷ್ಟಪಡ್ತಿದ್ರೆ ಖಂಡಿತವಾಗ್ಲೂ ಒಪ್ಕೋತಾಳೆ. ನಾವು ಪ್ರೀತಿಸಿದವರು ಚೆನ್ನಾಗಿರಬೇಕು ಅಂತ ಎಲ್ಲರೂ ಅನ್ಕೋತಾರಲ್ವಾ ಅಂತಾಳೆ ಬೃಂದ. ಕರೆಕ್ಟ್ ಅತ್ತಿಗೆ, ವಂದನಾ ಜೊತೆ ಹೋಗಿ ಮಾತಾಡ್ತೀನಿ, ಟಗರು ಪುಟ್ಟಿ ವಿಷಯನ ವಂದನಾಗೆ ಹೇಳ್ತೀನಿ. ಎಸ್, thanks ಅತ್ತಿಗೆ ಅಂತ ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ಈಚೆ ಪೂರ್ಣಿಮಾ ಅಂದರೆ ಇದಕ್ಕೆಲ್ಲ ಆ ಜೆ.ಪಿ ಪಾಟೀಲ್ ಕಾರಣನ ಅಂತಾರೆ. ಹೌದು, ನಾನು ಇಷ್ಟು ವರ್ಷ ಮನೆಯಲ್ಲಿ ಕೂತಿರೋದಕ್ಕೆ ಆ ಜೆ.ಪಿ ಪಾಟೀಲೇ ಕಾರಣ. ನೀನು ಎಷ್ಟೇ ಸಲ ಕೇಳಿದರೂ ನಾನು ಹೇಳಿರಲಿಲ್ಲ. ಇವತ್ತು ಟೈಮ್ ಬಂದಿದೆ. ನಾನು ಜೆ.ಪಿ ಅಂದರೆ ಜಯಪ್ರಕಾಶ್ ಒಂದೇ ಲಾ ಫಾರ್ಮಲ್ಲಿ ಕೆಲಸ ಮಾಡ್ತಿದ್ವಿ. ಇಬ್ಬರೂ ತಕ್ಕಮಟ್ಟಿಗೆ ಸ್ನೇಹಿತರಾಗಿದ್ವಿ. ಆಗಾಗ ಲಾ ಪಾಯಿಂಟ್ಸ್ ಎತ್ಕೊಂಡು ಜಗಳ ಮಾಡ್ತಿದ್ವಿ. ಆದರೆ ಅದೇ ಮುಂದೊಂದು ದಿನ ನಿಜ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಒಂದಷ್ಟು ಕೇಸ್ಗಳು ನ್ಯಾಯವಾಗಿ ಬರ್ತಿದ್ದ ಸಂಪಾದನೆ, ಒಂದಿಷ್ಟು ಜನಗಳಿಗೆ ನ್ಯಾಯ ಕೊಡ್ತಿದ್ನಲ್ಲ ಅನ್ನೋ ತೃಪ್ತಿ, ಇದಷ್ಟು ನನ್ನ ಸಂತೋಷವಾಗಿಟ್ಟಿತ್ತು. ಆದರೆ ಜೆ.ಪಿಗೆ ಇಷ್ಟು ಸಾಕಾಗ್ತಿರ್ಲಿಲ್ಲ. ಇನ್ನೂ ಏನೋ ಬೇಕು ಅನ್ನೋ ತವಕ, ದೊಡ್ಡ ಮನುಷ್ಯನಾಗಬೇಕು ಅನ್ನೋ ಆಸೆ ಎಲ್ಲ ಚೆನ್ನಾಗಿ ನಡೆಸ್ತಿತ್ತು. ಆ ನಮ್ಮ ಲಾ ಫಾರ್ಮ್ಗೆ ಒಂದು ಕೇಸ್ ಬಂತು. ಆ ಕೇಸು ನನ್ನ ಜೆ.ಪಿಯ ಬದುಕನ್ನೇ ಬದಲಾಯಿಸ್ಬಿಡ್ತು. ಪರಿಸ್ಥಿತಿ ಬದಲಾದಾಗ ತಾನೇ ಜನರ ನಿಜವಾದ ಬಣ್ಣ ಗೊತ್ತಾಗೋದು. ಇಲ್ಲೂ ಹಾಗೆ ಆಯಿತು. ರಾವಣ, ಕೀಚಕ, ಜರಾಸಂಧ ಇವರೆಲ್ಲ ಒಟ್ಟು ಮುಖನೇ ರಾಜಕೀಯ ಅಂತ ಹೇಳ್ತಾರಲ್ಲ, ಈ ಮಾತಿಗೆ ಸರಿಯಾಗಿ ಹೊಂದ್ಕೊಂಡಿದ್ದವನೇ ಆ ಕಾಲದ ರೌಡಿ ಶೀಟರ್ ಶಕ್ತಿಪ್ರಸಾದ್. ಕಳ್ಳದಂಧೆಗಳು ವಸೂಲಿ ಅಂತ ತಗೋತಿದ್ದವನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋಕೆ ಶುರು ಮಾಡ್ದ. ನಾನು ಹೇಳಿದ್ನಲ್ಲ ಆ ಕೇಸು ಅಂತ, ಆ ಕೇಸು ನನ್ನನ್ನು ಜೆ.ಪಿನ, ಪ್ರಸಾದ್ನ, ಕಲ್ಪನಾ ಕುಟುಂಬನ ಒಂದೇ ಲೈನಲ್ಲಿ ತಂದು ನಿಲ್ಲಿಸ್ಬಿಡ್ತು. ಪಾಪ ಮುರಳಿ ಕಲ್ಪನಾ ಆಫೀಸಿಗೆ ಬಂದರು. ಅವ್ರ ಕೇಸ್ನ ತಗೊಂಡ್ವಿ. ನಾನು ಜೆ.ಪಿ ಒಟ್ಟಿಗೆ ಕೆಲಸ ಮಾಡಿದ್ವಿ. ಆದರೆ ಜೆ.ಪಿ ಒಳಗೊಳಗೆ ಪ್ರಸಾದ್ ಜೊತೆಗೆ ಡೀಲ್ ಆಗಿಬಿಟ್ಟ. ಪ್ರಸಾದ್ ನನಗೆ ದುಡ್ಡಿನ ಆಸೆ ತೋರಿಸ್ದ. ಬಗ್ಗದೆ ಇದ್ದಾಗ ನಿನ್ನ ಸರ್ವನಾಶ ಮಾಡ್ತೀನಿ ಅಂದ. ಯಾವುದಕ್ಕೂ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಕೇಸ್ ನಡೆಸೇ ನಡೆಸ್ತೀನಿ, ಮುರಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ನಿಂತ್ಕೊಂಡೆ. ಸತ್ಯ ನ್ಯಾಯ ಎಲ್ಲ ಸೋತೋಗ್ಬಿಡ್ತು ಪೂರ್ಣಿ. ಮಧ್ಯದಲ್ಲಿ ಆ ಪುಟ್ಟ ಮಗು, ಕಲ್ಪನಾ ಮಗು ಸಹನಾ ಬಂತು. ಅದಕ್ಕೂ ಏಟು ಬಿತ್ತು. ನೋಡ್ ನೋಡ್ತಾನೆ ಆ ಮಗು ಸಹನಾ ಪ್ರಾಣ ಕಳ್ಕೊಂಡ್ಬಿಡ್ತು. ಒಂದು ಸಾರಿ ಮನುಷ್ಯನಿಗೆ ದುಡ್ಡಿನ ರುಚಿ ಹತ್ತಿದ್ರೆ ಅದು ಸುಲಭಕ್ಕೆ ಹೋಗೋದಿಲ್ಲ ಪೂರ್ಣಿ. ಜೆ.ಪಿಗೂ ಹಾಗೆ ಆಯಿತು. ಪ್ರಸಾದ್ನತ್ರ ಇನ್ನಷ್ಟು ದುಡ್ಡು ಇಸ್ಕೊಂಡ. ಸತ್ತು ಹೋದ ಸಹನಾನ ಅಂತ ಆಗಿರೋದನ್ನೆಲ್ಲ ಹೇಳಿ ಎಲ್ಲ ಕಳ್ಕೊಂಡು ಕಲ್ಪನಾ ಬೀದಿ ಪಾಲಾಗ್ಬಿಟ್ಲು ಪೂರ್ಣಿ. ಕೋರ್ಟ್ಗೆ ಸುಳ್ಳು ದಾಖಲಾತಿ ಕೊಟ್ಟಿದ್ದೀನಿ, ಮೋಸ ಮಾಡಿದ್ದೀನಿ ಅಂತ ನನ್ನ ವಿರುದ್ಧ ಕೋರ್ಟ್ಗೆ ಕೇಸ್ ತಿರುಗಿಸಿಬಿಟ್ಟ ಆ ಜೆಪಿ. ತುಂಬಿದ ಕೋರ್ಟಲ್ಲಿ ಅವಮಾನ ಮಾಡಿಬಿಟ್ಟ. ಅದೇ ದಿನ ಬಾರ್ ಕೌನ್ಸಿಲ್ನಲ್ಲಿ ನನ್ನ ಲೈಸೆನ್ಸ್ ರದ್ದಾಗ್ಬಿಡ್ತು ಪೂರ್ಣಿ. ನ್ಯಾಯ ನೀತಿ ಅಂತಿದ್ದವನು ಕೋರ್ಟಲ್ಲಿ ಮೋಸ ಮಾಡಿದ್ದಾನೆ ಅಂತ ಎಲ್ಲರೂ ಹೇಳಿದಾಗ ನನ್ನ ಕೈನಲ್ಲಿ ತಡ್ಕೊಳ್ಳೋಕ್ಕಾಗಲಿಲ್ಲ ಪೂರ್ಣಿ. ಪ್ರತಿದಿನ ಕೋರ್ಟ್ನ ನಾನು ದೇವಸ್ಥಾನ ಅಂತ ತಿಳ್ಕೊಂಡು ಹೋಗ್ತಿದ್ದೆ ಪೂರ್ಣಿ. ದೇವಸ್ಥಾನದಲ್ಲಿ ನಾನು ತಲೆ ತಗ್ಗಿಸೋ ಹಾಗೆ ಮಾಡಿಬಿಟ್ಟ ಜೆಪಿ. ನಾನು ಲಾಯರ್ ಗಿರಿನ ಕಳ್ಕೊಂಡೆ, ನೀನಿದ್ದೆ, ಮಕ್ಕಳಿದ್ರು, ಕಲ್ಪನಾ ಸರ್ವನಾಶ ಆಗಿಬಿಟ್ಟಿದ್ಲು. ಮುಂದೆ ಮಗಳ ಹೆಣ, ಜೈಲಲ್ಲಿ ಗಂಡ. ಈ ಪರಿಸ್ಥಿತಿಗೆ ನಾನೇ ಕಾರಣ ಅನ್ನಿಸ್ಬಿಡ್ತು ನನಗೆ. ಒಂದು ನ್ಯಾಯವಾಗಿ ಬದುಕ್ತಿದ್ದಿದ್ದ ಕುಟುಂಬನ ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ ಅಂದರೆ, ಒಂದು ಜೀವನ ರಕ್ಷಣೆ ಮಾಡೋಕ್ಕಾಗಲಿಲ್ಲ ಅಂದರೆ ಈ ಕರಿ ಕೋರ್ಟು ಬೇಕಾ ನನಗೆ ಅಂತಾರೆ ಭಾರ್ಗವಿ ಅಪ್ಪ. ಮನಸ್ಸಲ್ಲಿ ಇಷ್ಟು ನೋವಿಟ್ಕೊಂಡು ಒಬ್ಬರೇ ಅನುಭವಿಸ್ಬಿಟ್ರ ನೀವು? ಈ ಬಡತನದಲ್ಲಿ ಕಷ್ಟದಲ್ಲಿ ನಾನು ನಿಮ್ಮನ್ನು ಎಷ್ಟು ಸಲ ಪ್ರಶ್ನೆ ಮಾಡಿದ್ದೀನಿ, ಆವಾಗಾದರೂ ಒಂದು ಸಲ ಪೂರ್ಣಿ ಹೀಗಾಯಿತು ಅಂತ ನನ್ನ ಹತ್ರ ಹೇಳ್ಬೋದಾಗಿತ್ತಲ್ವ ನೀವು? ಯಾಕ್ರಿ ಹೇಳ್ಕೊಳ್ಳಿಲ್ಲ ನೀವು ಅಂತಾರೆ ಪೂರ್ಣಿಮಾ. ಏನು ಅಂತ ಹೇಳಲಿ ಅಂತಾರೆ ಅಪ್ಪ. ಕಲ್ಪನಾ ನನ್ನ ಹತ್ರ ಹೇಳ್ಕೊಬಹುದಾಗಿತ್ತಲ್ವ, ಯಾಕೆ ಸುಮ್ಮನಿದ್ದೆ ಅಂತಾರೆ ಪೂರ್ಣಿಮಾ. ಮಗಳನ್ನು ಕಳ್ಕೊಳ್ಳೋ ದುಃಖ ಏನು ಅಂತ ನನಗೆ ಗೊತ್ತು ಅತ್ತಿಗೆ. ನನ್ನ ಮಗಳು ಹೋದ್ಮೇಲೆ ಭಾರ್ಗವಿನೇ ನನ್ನ ಮಗಳು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗುಗೆ ಆಗಿದ್ದ ಸ್ಥಿತಿ ನಮ್ಮ ಕೂಸಿಗಾಗೋದು ಬೇಡ, ಅದಕ್ಕೆ ಈ ಕೇಸ್ ಬಿಟ್ಬಿಡು ಅಂತ ನಾನು ಅಣ್ಣ ಭಾರ್ಗವಿಗೆ ಹೇಳ್ತಿರೋದು ಅಂತಾರೆ ಕಲ್ಪನಾ. ಅವನ ದಾರಿ ನಾನು ಹೇಗೆ ಅಡ್ಡ ಆದ್ನೋ ಹಾಗೆ ಅವನ ದಾರಿಗೆ ನನ್ನ ಮಗಳು ಭಾರ್ಗವಿನೂ ಅಡ್ಡ ಆಗಿದ್ದಾಳೆ. ಅದಕ್ಕೆ ಆ ಕೇಸನ್ನು ಬಿಟ್ಟರೆ ಒಳ್ಳೇದು ಪೂರ್ಣಿ. ಆದರೆ ಅವಳನ್ನು ನನ್ನ ಮಾತು ಕೇಳ್ತಿಲ್ಲ ಪೂರ್ಣಿ, ಏನು ಮಾಡ್ತೀಯೋ ಗೊತ್ತಿಲ್ಲ. ಈ ಕೇಸನ್ನು ಕೈ ಬಿಡು ಅಂತ ಒಪ್ಸು ಪೂರ್ಣಿ, ನಿನ್ನ ಕೈ ಮುಗ್ದು ಕೇಳ್ಕೊತೀನಿ, ಮಗಳನ್ನು ಒಪ್ಸು ಅಂತಾರೆ ಭಾರ್ಗವಿ ಅಪ್ಪ. ಈಚೆ ಜೆಪಿ ಶಕ್ತಿ ಕಾಲ್ ಅಟೆಂಡ್ ಮಾಡಿ ಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾರೆ. ನಿಮಗೆ ಸ್ನ್ಯಾಕ್ಸ್ ತರ್ತೀನಿ ಅಂತ ನಿರ್ಮಲ ಹೋಗ್ತಾರೆ. ಆಗ ಶಕ್ತಿಪ್ರಸಾದ್ ಹೆಂಡತಿ, ಈ ಅರ್ಜುನ್ಗೆ ಈ ಮದುವೆ ಇಷ್ಟ ಇದೆ ಅಂತ ನನಗನ್ನಿಸ್ತಿಲ್ಲ ಅಂತಾರೆ. ನಿನ್ಗ್ಯಾಕೆ ಹಾಗನ್ನಿಸ್ತು ಅಂತಾರೆ ಪ್ರಸಾದ್. ಮಗ ಮಾಡಿರೋ ಅವಾಂತರಕ್ಕೆ ಅಂತಾರೆ ಸಿತಾರ. ಸಿತಾರ, ಅವನಿನ್ನೂ ಚಿಕ್ಕ ಹುಡುಗ, ತಪ್ಪು ಮಾಡಿದ್ದಾನೆ, ತಂದೆ ತಾಯಿ ಆದವರು ಅವನಿಗೆ ಸಪೋರ್ಟ್ ಮಾಡಬೇಕು, ಅವನಿಗೆ ಏನೂ ತೊಂದರೆ ಆಗಲ್ಲ, ಅವನ ಕಾಪಾಡೋಕೆ ಜೆಪಿ ಇದ್ದಾನೆ ಅಂತಾರೆ ಶಕ್ತಿಪ್ರಸಾದ್. ಇದನ್ನೇ ಬೇಡ ಅಂತಿರೋದು, ಹೀಗೆ ಹೇಳಿ ಹೇಳಿ ನಿಮ್ಮ ಮಗನೇ ಹಾಳು ಮಾಡಿಬಿಟ್ರಿ, ಈ ಬುದ್ಧಿಯ ಇಂದನೇ ಇವತ್ತು ಅವನು ಜೈಲಿಗೆ ಹೋಗಿರೋದು ಅಂತಾರೆ ಸಿತಾರ. ರಿಲ್ಯಾಕ್ಸ್, ಇದರಿಂದ ವಂದನಾ ಮದುವೆಗೆ ತೊಂದರೆ ಆಗಲ್ಲ ಅಂತಾರೆ ಶಕ್ತಿಪ್ರಸಾದ್. ಮದುವೆ ಎಲ್ಲ ಗೊತ್ತಾದ ಮೇಲೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತಾರೆ ಸಿತಾರ. ಅದಕ್ಕೇನು ಮಾಡಬೇಕು ಅಂತಿದ್ದೀಯ ಈಗ ಅಂತಾರೆ ಪ್ರಸಾದ್. ಈಗಲೇ ಅರ್ಜುನ್ನ ಒಂದು ಮಾತು ಕೇಳಿದರೆ ವಾಸಿ ಅಂತಾರೆ ಸಿತಾರ. ನಿನ್ನ ಡೌಟ್ನ ಈಗಲೇ ಕ್ಲಿಯರ್ ಮಾಡ್ತೀನಿ ಅಂತಾರೆ ಶಕ್ತಿಪ್ರಸಾದ್. ಆಗ ಜೆಪಿ ಏನು ಡೌಟು ಅಂತ ಬರ್ತಾರೆ. ಅದು ಅರ್ಜುನ್ಗೆ ನನ್ನ ಮಗಳನ್ನು ಮದುವೆ ಆಗೋಕೆ ಒಪ್ಪಿಗೆ ಇದೆಯಾ ಅಂತ ಅಂತಾರೆ ಸಿತಾರ. ಅರ್ಜುನ್ ನನ್ನ ಮಗ, ಈ ವಿಷಯದಲ್ಲಿ ಅವನು ನನ್ನ ಮಾತನ್ನು ಮೀರಲ್ಲ. ವಂದನಾ ಈ ಮನೆ ಸೊಸೆ, ಅರ್ಜುನ್ ನಿಮ್ಮ ಮನೆ ಅಳಿಯ. This is a promise ಅಂತಾರೆ ಜೆಪಿ. ಈಗ ಡೌಟ್ ಕ್ಲಿಯರ್ ಆಯಿತಾ ಅಂತಾರೆ ಪ್ರಸಾದ್. ಕೊಡು ಕಾಫಿ ನಿರ್ಮಲಾ, ಸ್ವಲ್ಪ ಸ್ವೀಟ್ಗೂ ಅರೇಂಜ್ ಮಾಡು ಅಂತಾರೆ ಜೆಪಿ. ಈಚೆ ಭಾರ್ಗವಿ ಮನೆಗೆ ಬರ್ತಾಳೆ. ಅಮ್ಮ, ಅಪ್ಪಂಗೆ ಮಾತ್ರೆ ತಂದಿದ್ದೀನಿ ಕೊಡು, ಇದರಲ್ಲಿ 300 ರೂಪಾಯಿ ಇದೆ, ಇಟ್ಕೊಂಡಿರು ಆಯಿತಾ.
ಅಮ್ಮ, ಇವತ್ತು ನಡೆದಿದ್ದಕ್ಕೆ ನನ್ನ ಕಡೆಯಿಂದ ಸಾರಿ ಅಮ್ಮ ಅಂತಾಳೆ ಭಾರ್ಗವಿ. ಮತ್ತೆ ಈ ಕೇಸು ನೀನೇನಾದರೂ ಈ ಕೇಸ್ ಗೆದ್ರೆ ಅಂತ ತಾನೇ ಆ ಜೆಪಿ MLA ಸೇರಿಕೊಂಡು ಇದನ್ನು ಮಾಡಿರೋದು ಅಂತಾರೆ ಪೂರ್ಣಿಮಾ. ಹೌದಮ್ಮ, ನಾನು ಈ ಕೇಸನ್ನು ಬಿಟ್ಬಿಡಲಿ ಅಂತಲೇ ಅವ್ರು ಹೀಗೆಲ್ಲ ನಿಮಗೆ ತೊಂದರೆ ಮಾಡಿದ್ದಾರೆ. ಇಷ್ಟು ದಿನ ಅಪ್ಪ ಹೇಳ್ಕೊಟ್ಟಿರೋ ಒಳ್ಳೆತನ ಪಾಠ ನ್ಯಾಯ ದಾರಿನ ಬಿಟ್ಟು ನಡೆಯೋಕ್ಕೆ ನನ್ನ ಕೈನಲ್ಲಿ ಆಗ್ತಿಲ್ಲ ಅಮ್ಮ. ಹಾಗಂತ ನನ್ನ ಹಠದಿಂದ ನೀವು ನೋವು ಅನುಭವಿಸೋದು ನೋಡ್ತಾ ಕೂರೋಕ್ಕೂ ಆಗಲ್ಲಮ್ಮ. ಏನು ಮಾಡಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಿದ್ದೀನಮ್ಮ ಅಂತಾಳೆ ಭಾರ್ಗವಿ. ಅಂದರೆ ಈ ಕೇಸನ್ನು ಬಿಡಬೇಕು ಅಂತ ಅಂದ್ಕೊತಿದ್ಯಾ ಭಾರ್ಗವಿ? ಯಾವುದೇ ಕಾರಣಕ್ಕೂ ನೀನು ಈ ಕೇಸನ್ನು ಬಿಟ್ಕೊಡ್ದು ಅಂತಾರೆ ಪೂರ್ಣಿಮಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.